B Ed first semester P M ಒಂದು ಕನ್ನಡ ಭಾಷಾ ಬೋಧನಾಶಾಸ್ತ್ರ ತಿಳುವಳಿಕೆ ಮತ್ತು ಶಿಸ್ತು ಘಟಕ ಎರಡರಲ್ಲಿ ಎನ್ ಸಿ ಇ ಆರ್ ಟಿಯ ಶಿಫಾರಸುಗಳ ಮುಂದಿನ ಹಂತವನ್ನು ನೋಡೋಣ. ಸೊ ಇದರ ಆಧಾರದ ಮೇಲೆ ಕರ್ನಾಟಕ ರಾಜ್ಯ ಪಠ್ಯಕ್ರಮದ ಕರಡನ್ನು ತಯಾರಿಸಲಾಯಿತು. So N C E R ಟಿಯ ಒಂದು ಪಠ್ಯಕ್ರಮ ಈ ರಾಜ್ಯ ಪಠ್ಯಕ್ರಮದ ಕರಡನ್ನು ಆಧರಿಸಿ ಪಠ್ಯಪುಸ್ತಕಗಳನ್ನು ರಚಿಸುವುದಕ್ಕೆ ಪೂರ್ವಭಾವಿಯಾಗಿ ಕರ್ನಾಟಕ ಸರ್ಕಾರ ರಾಜ್ಯ ಮತ್ತು ಜಿಲ್ಲೆಗಳ ಮಟ್ಟದಲ್ಲಿ ಸುಮಾರು ಮೂವತ್ತು ಕಾರ್ಯಾಗಾರಗಳನ್ನು ಕೈಗೊಂಡು ಚರ್ಚಿಸಿ ತನ್ನ ದೃಷ್ಟಿಕೋನಗಳನ್ನು ಎನ್ ಸಿ ಇ ಆರ್ ಟಿಗೆ ಸಲ್ಲಿಸಿತು. ಕರ್ನಾಟಕವು ಎರಡು ಸಾವಿರದ ಐದರ ಪಠ್ಯಕ್ರಮದ ಶಿಫಾರಸುಗಳನ್ನು ಕರ್ನಾಟಕದ ಸನ್ನಿವೇಶಗಳಿಗೆ ಹೊಂದಿಕೊಳ್ಳುವಂತೆ ಪರಾಮರ್ಶಿಸಿ ಹೆಚ್ಚಿನ ಶಿಫಾರಸುಗಳನ್ನು ಅಳವಡಿಸಿಕೊಂಡಿದೆ. ಬಳಿಕ ಪಠ್ಯಪುಸ್ತಕಗಳನ್ನು ತಯಾರಿಸಿ ಶಿಕ್ಷಣದಲ್ಲಿ ಅಳವಡಿಸಲಾಗಿದೆ. ಸೊ ಒಟ್ಟಾರೆಯಾಗಿ ಎನ್ ಸಿ ಇ ಆರ್ ಟಿಯ ಅರ್ಥ ಏನಪ್ಪ ಅಂದರೆ, ಹೊಸ ಹೊಸ ಇರ್ತಕ್ಕಂಥ ರಾಜ್ಯದ ಒಂದು ಹೊಸ ಹೊಸ ಇರ್ತಕ್ಕಂಥ ಪಠ್ಯಕ್ರಮವನ್ನು ಆಧರಿಸಿ ಪಠ್ಯಪುಸ್ತಕಗಳನ್ನು ರಚಿಸಿ ಕರ್ನಾಟಕದ ಒಂದು ರಾಜ್ಯ ಸರ್ಕಾರ ಮತ್ತು ಜಿಲ್ಲೆಗಳಲ್ಲಿ ಸುಮಾರು ಮೂವತ್ತರಷ್ಟು ಕಾರ್ಯಾಗಾರರು ಸೇರಿ ಈ ಒಂದು ಪಠ್ಯಪುಸ್ತಕಕ್ಕೆ ಚರ್ಚನೆ ಮಾಡಿ ಚರ್ಚಿಸಿ ತನ್ನ ದೃಷ್ಟಿಕೋನದಿಂದ ಎನ್ ಸಿ ಇ ಆರ್ ಟಿಯ ಕರ್ನಾಟಕ ಎರಡು ಸಾವಿರದ ಐದರ ಪಠ್ಯಕ್ರಮದ ಒಂದು ಶಿಫಾರಸುಗಳ ಮೇರೆಗೆ ಕರ್ನಾಟಕದ ಸನ್ನಿವೇಶ ಹೊಂದುವಂತೆ ಹೊಸ ಹೊಸ ಶಿಫಾರಸುಗಳನ್ನು ಅಳವಡಿಸಿ ಬಳಿಕ ಪಠ್ಯಪುಸ್ತಕವನ್ನು ತಯಾರಿಸಿ ಶಿಕ್ಷಣದಲ್ಲಿ ಒಳ್ಳೆಯ ಮಾರ್ಗದರ್ಶನ ನೀಡ ನೀಡಲಾಯಿತು ಎಂದು ಹೇಳಬಹುದು. ನಮ್ಮ ರಾಜ್ಯವು ಮಾಹಿತಿ ತಂತ್ರಜ್ಞಾನ ಮತ್ತು ಜೈವಿಕ ತಂತ್ರಜ್ಞಾನ ಇನ್ನಿತರ ಕ್ಷೇತ್ರಗಳಲ್ಲಿ ವಿಶಿಷ್ಟ ಸ್ಥಾನದಲ್ಲಿರುವುದನ್ನು ಮನಸ್ಸಲ್ಲಿಟ್ಟುಕೊಂಡೇ ಈ ಪರಿಷ್ಕರಣೆಗಳಾಗಿವೆ. ಸೊ ಅಲ್ಲದೆ ಕಲಿನಲಿ ಅಭ್ಯಾಸ ವಿಧಾನ, ಮಾಡಿ ಕಲಿ ಚಟುವಟಿಕೆ ಆಧಾರಿತ ಕಲಿಕೆ, ಶಿಶು ಕೇಂದ್ರಿತ ಕಲಿಕೆ, ಡಿ ಪಿ ಇ ಪಿ ಪ್ರಯೋಗಗಳು, ನಿರಂತರ ಹಾಗೂ ವ್ಯಾಪಕ ಮೌಲ್ಯಮಾಪನ ಮುಂತಾದ ಯಶಸ್ವಿ ಕಾರ್ಯಾಭ್ಯಾಸಗಳನ್ನು ಪರಿಷ್ಕೃತ ಪಠ್ಯಪುಸ್ತಕಗಳಲ್ಲಿ ಅಳವಡಿಸಿಕೊಳ್ಳಲಾಗಿದೆ. ಸೊ ಒಟ್ಟಾರೆಯಾಗಿ ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಮಾಹಿತಿ ಆಗಿರ್ಬೋದು, ತಂತ್ರಜ್ಞಾನದ ಬೆಳವಣಿಗೆ ಆಗಿರ್ಬೋದು, ಸೊ ತಂತ್ರಜ್ಞಾನದಲ್ಲಿ ಹಲವಾರು ಕ್ಷೇತ್ರಗಳಲ್ಲಿ ವಿಶಿಷ್ಟವಾಗಿರ್ತಕ್ಕಂಥ ಸಾಧನೆಯನ್ನು ಕೂಡ ಪಡೆದಿದ್ದಾರೆ. ಸೊ ಇಂತಹ ವಿಷಯಗಳನ್ನು ಮನಸ್ಸಲ್ಲಿಟ್ಕೊಂಡು ಏನು ಮಾಡಬೇಕು ಅಂದರೆ ಪರಿಷ್ಕಾರಗಳನ್ನು ಮಾಡಿ ಕಲಿನಲಿ ಅಂತಕ್ಕಂಥ ಅಭ್ಯಾಸಗಳನ್ನು ಮಾಡಿ ಕಲಿ ಅಂತಕ್ಕಂಥ ಒಂದು ಚಟುವಟಿಕೆಯನ್ನು, ಕಲಿಕೆ ಶಿಶು ಕೇಂದ್ರಿತ ಕಲಿಕೆ ಡಿ ಪಿ ಇಂತಹ ಹಲವಾರು ಪಠ್ಯಪುಸ್ತಕಗಳನ್ನು ತಯಾರಿಸಿ ಅಳವಡಿಸಿಕೊಳ್ಳಲಾಗಿದೆ. ಈ ಒಂದು ಎರಡು ಸಾವಿರದ ಐದರ ಪಠ್ಯಕ್ರಮ ಪರಿಷ್ಕರಣೆಯು ಅಂತಿಮ ರೂಪವನ್ನು ಕಾಣುವ ಮುನ್ನ ಡಯಾಟ್ಗಳ ಹಾಗೂ ಸಿ ಟಿ ಇಗಳ ಮು ಮುಂತಾಂತರ ಅಥವಾ ಮುಖಾಂತರ ವಿಷಯ ತಜ್ಞರ ಮತ್ತು ಆಯ್ದ ಶಿಕ್ಷಕರ ಮುನ್ನ ಆಯ್ದ ವಲಯಗಳಲ್ಲಿ ಪ್ರಾಯೋಗಿಕವಾಗಿ ಜಾರಿಗೊಳಿಸಲಾಯಿತು. ಹಿಮ್ಮಾತಿ ಹಿಮ್ಮಹಿತೆಯನ್ನು ಪಡೆದು ನಂತರ ರಾಜ್ಯದಲ್ಲಿ ಅನುಷ್ಠಾನಗೊಳಿಸಲಾಯಿತು. So N C E R ಟಿಯ ಒಂದು ಪಠ್ಯಪುಸ್ತಕ ಪರಿಷ್ಕರಣೆ ಆಗಬೇಕು ಅಂದರೆ ಡಯಾಡ್ಗಳ ಮತ್ತು ಸಿ ಟಿಗಳ ಒಂದು ಮುಖಾಂತರ ತಜ್ಞರ ಮತ್ತು ಶಿಕ್ಷಕರ ಒಂದು ಕಾರ್ಯಗಳನ್ನು ನೋಡಿ ಆಯೋಜಿಸಲಾಯಿತು. ಪಠ್ಯಪುಸ್ತಕಗಳು ಹೇಗಿರಬೇಕು ಅಪ್ಪ ಅಂದರೆ ಒಂದು ಪ್ರಯೋಗವಾಗಬೇಕು ಮತ್ತು ಅದು ವಿದ್ಯಾರ್ಥಿಗಳಲ್ಲಿ ತಮ್ಮ ಅನುಷ್ಠಾನಗೊಳಿಸ್ತಕ್ಕಂಥ ಒಂದು ರೂಪ ಇರಬೇಕು. ಸೊ ಯಾವ ವಿದ್ಯಾರ್ಥಿಗಳಲ್ಲಿ ಮತ್ತು ಎಷ್ಟು ವರ್ಷದಲ್ಲಿರ್ತಕ್ಕಂಥ ಒಂದು ತರಗತಿಗಳಿಗೆ ಇದು ವಿಭಿನ್ನವಾಗಿದೆ ಎಂಬುದನ್ನು ತಿಳಿಯೋಣ. ಪ್ರತಿ ವರ್ಷ ಕರ್ನಾಟಕ ರಾಜ್ಯ ಒಂದರಿಂದ ಹತ್ತನೇ ತರಗತಿಗಳಿಗಾಗಿ ಮುನ್ನೂರ ಎಂಟು ವಿವಿಧ ಶಿರೋನಾಮೆಗಳ ಪಠ್ಯಪುಸ್ತಕಗಳನ್ನು ಕನ್ನಡ, ಇಂಗ್ಲೀಷ್, ಮರಾಠಿ, ತೆಲುಗು, ತಮಿಳು, ಹಿಂದಿ, ಉರ್ದು, ಸಂಸ್ಕೃತ, ಪರ್ಷಿಯನ್ ಮತ್ತು ಅರೇಬಿಕ್ ಭಾಷೆಗಳಲ್ಲಿ ಹಾಗೂ ಏಳು ಮಾಧ್ಯಮಗಳಲ್ಲಿ ಹೊರತರುತ್ತಿದೆ. ಸೊ ಇಲ್ಲಿ ನಾವು ಏನು ನೋಡ್ತೀವಿ ಅಂದರೆ ಪ್ರತಿ ವರ್ಷ ನೋಡ್ರಿ, ಕರ್ನಾಟಕದ ಒಂದು ರಾಜ್ಯ ಸರ್ಕಾರ ಒಂದರಿಂದ ಒಂದನೇ ತರಗತಿಯಿಂದ ಹತ್ತನೇ ತರಗತಿಯ ವಿದ್ಯಾರ್ಥಿಗಳಿಗೆ ಮುನ್ನೂರ ಎಂಟನೇ ಒಂದು ಪಠ್ಯಪುಸ್ತಕಗಳನ್ನು ಕನ್ನಡ ಆಗಿರ್ಬೋದು, ಅದು ಇಂಗ್ಲೀಷ್ ಆಗಿರ್ಬೋದು, ಮರಾಠಿ, ತೆಲುಗು, ತಮಿಳು, ಹಿಂದಿ, ಉರ್ದು, ಸಂಸ್ಕೃತ, ಪರ್ಷಿಯನ್ ಮತ್ತು ಅರೇಬಿಕ್ ಭಾಷೆಗಳಲ್ಲಿ ಇಂತಹ ಏಳು ಭಾಷೆಗಳ ಒಂದು ಮಾಧ್ಯಮಗಳಲ್ಲಿ ಹೊರತರ್ತಿ ಹೊರತರುವಂತಹ ಒಂದು ವಿಷಯವಾಗಿದೆ. ಅಂದರೆ ಈ ಎಲ್ಲ ಏಳು ಭಾಷೆಯ ಒಂದು ಪಠ್ಯಕ್ರಮವನ್ನು ರೂಪಿಸ್ತಕ್ಕಂಥದ್ದು. ಈ ಎಲ್ಲ ಪಠ್ಯಪುಸ್ತಕಗಳನ್ನು ಪ್ರತಿ ವರ್ಷ ಪರಿಷ್ಕರಿಸಿ, ಸಂಪಾದಿಸಿ, ಸಮಕಾಲೀನವಾಗಿಸಿ ಮರುಮುದ್ರಿಸಲಾಗುತ್ತದೆ. ಸರಿಸುಮಾರು ಐವತ್ತೈದು ಮಿಲಿಯನ್ ಪ್ರತಿಗಳನ್ನು ಮುದ್ರಿಸಲಾಗುತ್ತಿದೆ. ಸೊ ಈ ರೀತಿಯಾಗಿ ಸುಮಾರು ಏಳು ಭಾಷೆಗಳಲ್ಲಿ ಪಠ್ಯಗಳನ್ನು ಪ್ರತಿ ವರ್ಷ ಪರಿಷ್ಕರಿಸಿ ಏನು ಮಾಡ್ತಾರೆ, ಸಂಪಾದಿಸಿ ಅದನ್ನು ಸಮಕಾಲೀನ ಮರುವಾಗಿ ಮತ್ತು ಪರೀಕ್ಷಣೆ ಮಾಡಿ ಅದಕ್ಕೆ ಸರಿಸುಮಾರಾಗಿ ಐವತ್ತೈದು ಮಿಲಿಯನ್ನಷ್ಟು ಪ್ರತಿ ಪಠ್ಯಕ್ರಮವನ್ನು ಏನು ಮಾಡ್ತಾರೆ, ಮುದ್ರಿ ಮುದ್ರಿಸಲಾಗುತ್ತದೆ. ಅಂದರೆ ಅದರ ಅದನ್ನು ಏನು ಮಾಡ್ತಾರೆ, ಪ್ರಿಂಟಾಗಿ ಅದು ಪ್ರಸ್ತುತ ರೂಪದಲ್ಲಿ ಪುಸ್ತಕಗಳನ್ನು ಪ್ರಿಂಟ್ ಮಾಡ್ತಕ್ಕಂಥದ್ದು. ಸೊ ಎನ್ ಸಿ ಎಫ್ ಎರಡು ಸಾವಿರದ ಐದರ ಸ್ವೀಕೃತವಾದ ಮೇಲೆ ಪಠ್ಯಕ್ರಮ ಮತ್ತು ಪಠ್ಯಪುಸ್ತಕಗಳ ಮರುರಚನೆಗೆ ಆಧಾರವಾಗಿ ರಾಜ್ಯ ಪಠ್ಯಕ್ರಮ ನೆಲೆಗಟ್ಟಿನ ರಾಪನೆ ಕರಡನ್ನು ಎನ್ ಸಿ ಎಫ್ ಎರಡು ಸಾವಿರದ ಐದನ್ನು ಪರಿಶೀಲಿಸಿ ಸಿದ್ಧಗೊಳಿಸಬೇಕಾಯಿತು. ಇದಕ್ಕಾಗಿ ಶಿಕ್ಷಣ ತಜ್ಞರು, ವಿಷಯ ತಜ್ಞರು ಮತ್ತು ಶಾಲಾ ಶಿಕ್ಷಕರನ್ನೊಳಗೊಂಡ ಸಮಿತಿ ರಚಿಸ ರಚಿತವಾಯಿತು. ರಾಜ್ಯದ ವಿಶೇಷ ಅಗತ್ಯಗಳನ್ನು ಗಮನದಲ್ಲಿರಿಸಿಕೊಂಡು ಈ ಸಮಿತಿಯು ಎನ್ ಸಿ ಎಫ್ ಎರಡು ಸಾವಿರದ ಐದನ್ನು ಪರಿಶೀಲಿಸಿ ವಿವಿಧ ಸಲಹೆ ಸಲಹೆಗಳನ್ವಯ ರಾಜ್ಯ ಪಠ್ಯಕ್ರಮ ನೀತಿ ಮತ್ತು ಮಾರ್ಗದರ್ಶನಗಳನ್ನು ಹೊರತಂದಿತು. ಸೊ ಈ ರೀತಿಯಾಗಿರ್ತಕ್ಕಂತಹ ಎನ್ ಸಿ ಎಫ್ ಎರಡು ಸಾವಿರದ ಐದರ ಸ್ವೀಕೃತವಾಗಿರ್ತಕ್ಕಂತಹ ಮೇಲೆ ಒಟ್ಟಾರೆಯಾಗಿ ಶಿಕ್ಷಣದಲ್ಲಿ ಶಿಕ್ಷಣದಲ್ಲಿ ಪುಸ್ತಕಗಳ ಒಂದು ಪಠ್ಯಕ್ರಮದ ಒಂದು ರಚನೆ ಮರು ಆಗಬೇಕು. ರಚನೆ ಅಂದರೆ ಅದರ ಆಧಾರ ಏನಪ್ಪ ಅಂದರೆ ರಾಜ್ಯದ ಒಂದು ಪಠ್ಯಕ್ರಮ ನೆಲೆಗಟ್ಟಿನ ಕರಡನ್ನು ಎನ್ ಸಿ ಎಫ್ ಎರಡು ಸಾವಿರದ ಐದನ್ನು ಪರಿಶೀಲಿಸಿ ಮೊದಲನೇದಾಗಿ ಶಿಕ್ಷಣ ತಜ್ಞರ ಒಂದು ವಿಷಯ ಆಗಿರ್ಬೋದು.
ಶಾಲಾ ಶಿಕ್ಷಕರ ಜೊತೆ ಒಂದು ಸಮಿತಿಯನ್ನು ನಡೆಸಿ ರಾಜ್ಯದ ವಿಶೇಷ ಆಗಿರ್ತಕ್ಕಂಥ ಪಠ್ಯಕ್ರಮವನ್ನು ತನ್ನ ಚೌಕಟ್ಟಿನಲ್ಲಿಟ್ಕೊಂಡು ಈ ಒಂದು ಪಠ್ಯಕ್ರಮದ ನಿರ್ಧಾರವನ್ನು ಮಾರ್ಗದರ್ಶನವನ್ನು ಕೊಡಬೇಕು ಅಂತ ಹೇಳ್ಬೋದು. ಸೊ ಇಂದಿನ ವಿಡಿಯೋದಲ್ಲಿ ನಾವು ಮಾಧ್ಯಮಗಳಲ್ಲಿ ಹೊರತುಪಡಿಸಿ ಯಾವ ರೀತಿಯಾಗಿ ಪಠ್ಯಕ್ರಮ ಈ ಒಂದು ಇಂದಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಎನ್ ಸಿ ಆರ್ ಟಿಯ ಒಂದು ಅಧ್ಯಯನ ಏನಪ್ಪ ಅನ್ನೋದ್ರ ಬಗ್ಗೆ ತಿಳ್ಕೊಂಡಿದ್ದೀವಿ. ಇದು ಯಾವಾಗೋಸ್ಕರ ಮಾಡ್ತಾರೆ ಅಂದರೆ ವಿದ್ಯಾರ್ಥಿಗಳ ಒಂದು ಒಂದನೇ ತರಗತಿಯಿಂದ ಹತ್ತನೇ ತರಗತಿವರೆಗೆ ಓದ್ತಕ್ಕಂತಹ ಪಠ್ಯಕ್ರಮದಲ್ಲಿ ಹಲವಾರು ರೀತಿಯ ಪ್ರತಿ ವರ್ಷ ವರ್ಷಕ್ಕೂ ಪಠ್ಯಕ್ರಮಗಳು ಬದಲಾವಣೆ ಆಗುತ್ತಾ ಇರುತ್ತವೆ. ಏಕೆ ಪಠ್ಯಕ್ರಮಗಳು ಬದಲಾವಣೆಯಲ್ಲೂ ಇರುತ್ತವೆಯಪ್ಪ ಅಂದ್ರೆ ಬೇರೆ ಬೇರೆ ಪಠ್ಯಕ್ರಮದಲ್ಲಿ ಬದಲಾವಣೆ ಆಗಬೇಕು ಅಂದರೆ ಯಾವ ರೀತಿಯಾಗಿ ವಿಕಾಸ ಮತ್ತು ಬೆಳವಣಿಗೆ ಹೊಂದ್ತಾ ಇದೆ, ಆ ಯುಗದಲ್ಲಿ ತಂತ್ರಜ್ಞಾನದ ಹೊಸ ಹೊಸ ಆವಿಷ್ಕಾರಗಳನ್ನು ಮಾಡಿ ಅಂತಹ ಒಂದು ಚಟುವಟಿಕೆಗಳ ಪುಸ್ತಕದಲ್ಲಿ ಹೊಸ ಹೊಸ ರೂಪದಲ್ಲಿ ವಿದ್ಯಾರ್ಥಿಗಳ ಗುಣಮಟ್ಟದಲ್ಲಿ ಪಠ್ಯಕ್ರಮ ವ್ಯಕ್ತಪಡಿಸುವುದಕ್ಕೆ ಹೊಸ ಪಠ್ಯಕ್ರಮವನ್ನು ರೂಪಿಸಿಕೊಳ್ತಾರೆ. ಏಕೆಂದರೆ ಪ್ರತಿ ವಿಷಯವು ಒಂದೇ ಥರ ಒಂದೇ ವರ್ಷದಲ್ಲಿ ಅಥವಾ ಮೂರು ವರ್ಷಕ್ಕಿಂತ ಹೆಚ್ಚಾಗಿದ್ದರೆ ಅದು ವಿದ್ಯಾರ್ಥಿಗಳ ಗಮನದಲ್ಲಿ ಅವೇ ವಿಷಯಗಳು ಇರ್ತವೆ. ಸೊ ಇಂತಹ ಒಂದು ಹೊಸ ಪಠ್ಯಕ್ರಮ ಕೂಡ ಶಿಕ್ಷಕರಲ್ಲಿ ಕೂಡ ಬೇರೆ ಉತ್ಸಾಹವನ್ನು ಕೂಡ ಕೊಡುತ್ತವೆ. ಹೊಸ ಹೊಸ ಜ್ಞಾನವನ್ನು ಶಿಕ್ಷಕರಲ್ಲಿ ಕೂಡ ಉತ್ಪತ್ತಿಯಾಗುತ್ತದೆ. ಒಂದೇ ರೀತಿಯ ಪಠ್ಯಕ್ರಮ ಹತ್ತು ವರ್ಷ ಅಥವಾ ಹನ್ನೆರಡು ವರ್ಷಕ್ಕಿಂತ ಹೆಚ್ಚಾಗಿ ಇದ್ದರೆ, ಪುಸ್ತಕಗಳು ಒಂದೇ ರೀತಿಯಲ್ಲಿದ್ದರೆ ಶಿಕ್ಷಕರಿಗೂ ಕೂಡ ಬೋಧನೆಯ ಒಂದು ಮಟ್ಟದಲ್ಲಿ ಆಸಕ್ತಿ ಕೂಡ ಕಡಿಮೆ ಮಟ್ಟದಲ್ಲಿರುತ್ತವೆ. ಅವೇ ಪಠ್ಯಕ್ರಮ ಮತ್ತು ಮುಂದಿನ ವರ್ಷ ಕಂಟಿನ್ಯೂ ಆದರೆ ಶಿಕ್ಷಕರು ಕೂಡ ಅಂತಹ ಒಂದು ಪಠ್ಯಕ್ರಮಗಳಿಗೆ ವಿದ್ಯಾರ್ಥಿಗಳಿಗೆ ಈಡೇರಿಸ್ತಕ್ಕಂಥದ್ದು ಮತ್ತು ಶಿಕ್ಷಕರ ಕೂಡ ಜ್ಞಾನದಲ್ಲಿ ಕೂಡ ಹೆಚ್ಚಿನ ಮಟ್ಟವಾಗಿ ಜ್ಞಾನವನ್ನು ಕೂಡ ಅವರು ಪಡೆದುಕೊಳ್ಳಬೇಕಾದ್ರೆ ಹೊಸ ಪಠ್ಯಕ್ರಮಗಳಿಂದ ಶಿಕ್ಷಕರು ಕೂಡ ಏನು ಮಾಡ್ತಾರೆ, ಇದು ಎನ್ ಸಿ ಆರ್ ಟಿಯ ಒಂದು ಎರಡು ಸಾವಿರದ ಐದರ ಒಂದು ಕಾಯ್ದೆ ಪ್ರಕಾರ ಹಲವಾರು ಪಠ್ಯಕ್ರಮಗಳ ವಿಶಿಷ್ಟವಾಗಿರ್ತಕ್ಕಂಥ ರೀತಿಯಲ್ಲಿ ಮುನ್ನೂರ ಎಂಟನೇ ಒಂದು ಶಿರೋಮಾನಗಳ ಮೂಲಕ ಕನ್ನಡ, ಇಂಗ್ಲೀಷ್, ಮರಾಠಿ, ತೆಲುಗು ಒಂದೇ ಭಾಷೆ ಅಂತಲ್ಲ, ಕನ್ನಡ ಆಗಿರ್ಬೋದು, ಇಂಗ್ಲೀಷ್ ಆಗಿರ್ಬೋದು, ಮರಾಠಿ ಆಗಿರ್ಬೋದು ಅಥವಾ ತೆಲುಗು ಇಂತಹ ಒಂದು ಏಳು ಭಾಷೆಗಳಲ್ಲಿ ಪಠ್ಯಕ್ರಮ ಮಾಧ್ಯಮದಲ್ಲಿ ಮುದ್ರಿತವಾಗುತ್ತವೆ ಎಂದು ಹೇಳಬಹುದು. ಸೊ ಮುಂದಿನ ವಿಡಿಯೋದಲ್ಲಿ ಮುಖ್ಯ ಲಕ್ಷಣ ಎನ್ ಸಿ ಎಫ್ ಎರಡು ಸಾವಿರದ ಐದರ ಬಗ್ಗೆ ವಿಡಿಯೋಗಳನ್ನು ಮಾಡುತ್ತೇನೆ. ಧನ್ಯವಾದ.